Welcome to Vijay Sen YouTube channel. ಈ ವಿಡಿಯೋದಲ್ಲಿ ಇಸ್ರೇಲ್ ಮತ್ತು ಇರಾನ್ ಯುದ್ಧದಲ್ಲಿ ಭಾರತಕ್ಕೆ ಆಗುವ ಪರಿಣಾಮದ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ ಹಾಗೂ ಇಸ್ರೇಲ್ ಮತ್ತು ಇರಾನ್ ಯುದ್ಧದ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಿದ್ದೇವೆ. ಇಸ್ರೇಲ್ ಮತ್ತು ಇರಾನ್ ಯುದ್ಧಕ್ಕೆ ಮುಖ್ಯವಾದ ಕಾರಣವೆಂದರೆ ಇರಾನ್ ದೇಶ ಅಣ್ವಸ್ತ್ರ ಹೊಂದುತ್ತಿರುವುದು. ಇಸ್ರೇಲ್ ಒಂದು ಪುಟ್ಟ ಯಹೂದಿಗಳು ಬಹುಸಂಖ್ಯಾತರಾಗಿರುವ ದೇಶ. ಆದರೆ ಇಸ್ರೇಲ್ ದೇಶದ ಅಕ್ಕಪಕ್ಕದ ದೇಶಗಳು ಮುಸ್ಲಿಂ ದೇಶಗಳು. ಈ ಮುಸ್ಲಿಂ ದೇಶಗಳು ಇಸ್ರೇಲ್ ಸ್ವಾತಂತ್ರ್ಯ ಪಡೆದಾಗಿನಿಂದಲೂ ಯುದ್ಧವನ್ನು ಎದುರಿಸುತ್ತಲೇ ಬಂದಿದೆ ಇಸ್ರೇಲ್ ದೇಶ. ಆದರೆ ಪ್ರಾದೇಶಿಕವಾಗಿ ದೂರದಲ್ಲಿರುವ ಇಸ್ರೇಲ್ಗೂ ಇರಾನಿಗೂ ಯಾಕೆ ಯುದ್ಧ ಎಂದರೆ, ಇರಾನ್ ಯಾವ ರಾಷ್ಟ್ರ ಇಸ್ರೇಲ್ ವಿರುದ್ಧ ಯುದ್ಧ ಮಾಡಲು ಹೋಗುತ್ತದೋ ಆ ಎಲ್ಲಾ ರಾಷ್ಟ್ರಗಳಿಗೂ ಶಸ್ತ್ರಾಸ್ತ್ರಗಳನ್ನು ಕೊಡುತ್ತದೆ. ಹಮಾಸ್, ಪ್ಯಾಲೆಸ್ತೈನ್ ಹಾಗೆಯೇ ಮುಜಾಹಿದ್ದೀನ್ಗಳಿಗೂ ಸಹ ಇಸ್ರೇಲ್ ವಿರುದ್ಧ ಹೋರಾಟ ಮಾಡಲು ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿದೆ. ಹೀಗೆ ಇರಾನ್ ಇಸ್ರೇಲ್ ವಿರುದ್ಧ ಯುದ್ಧ ಮಾಡಲು ಬರುವ ರಾಷ್ಟ್ರಗಳಿಗೆ ಸಹಾಯ ಮಾಡುತ್ತಿರುವುದು ಎಲ್ಲಾ ಯುರೋಪಿಯನ್ ರಾಷ್ಟ್ರಗಳಿಗೂ ಗೊತ್ತಿದೆ. ಆದ್ದರಿಂದಲೇ ಯುರೋಪಿಯನ್ ರಾಷ್ಟ್ರಗಳು ಹಾಗೂ ಅಮೆರಿಕ ಸೇರಿದಂತೆ ಎಲ್ಲಾ ರಾಷ್ಟ್ರಗಳು ಇಸ್ರೇಲ್ ಬೆಂಬಲಕ್ಕೆ ನಿಂತಿವೆ. ಇಸ್ರೇಲ್ ಜೂನ್ 13ರಂದು ಇರಾನ್ ಮೇಲೆ ಕ್ಷಿಪಣಿ ದಾಳಿಯನ್ನು ಮಾಡುತ್ತದೆ. ಆ ದಾಳಿಯಲ್ಲಿ ಇರಾನಿನ ಜನರಲ್ ಮೊಹಮ್ಮದ್ ಬಗೇರಿ ಹಾಗೂ ಮಿಲಿಟರಿ ಸೈಂಟಿಸ್ಟ್ಗಳು ಹಾಗೂ ಅನೇಕ ಇರಾನ್ನ ಮುಖಂಡರು ಮರಣ ಹೊಂದುತ್ತಾರೆ. ಇದಕ್ಕೆ ಪ್ರತಿಯಾಗಿ ಇರಾನು ಸಹ ಇಸ್ರೇಲ್ ಮೇಲೆ ದಾಳಿಯನ್ನು ನಡೆಸುತ್ತದೆ. ಅದರಲ್ಲಿ ಸುಮಾರು 300 ಡ್ರೋನ್ ಬಳಸಿ ದಾಳಿ ನಡೆಸುತ್ತದೆ. ಅದರಲ್ಲಿ 4 ಜನ ಮರಣ ಹೊಂದುತ್ತಾರೆ. ಇದು BBC ಮತ್ತು ಇಸ್ರೇಲ್ ನ್ಯೂಸ್ನ ವರದಿ ಪ್ರಕಾರ. ಇದಾದ ನಂತರದಲ್ಲಿ ಯುದ್ಧ ಇನ್ನೂ ತಾರಕಕ್ಕೇರುತ್ತದೆ. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಒಂದು ಹೇಳಿಕೆ ನೀಡುತ್ತಾರೆ. ಅದೇನೆಂದರೆ, ಇರಾನ್ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರನ್ನು ಕೊಲ್ಲಲು ಸಂಚು ರೂಪಿಸುತ್ತಿದ್ದಾರೆ ಎಂದು. ಈ ನಡುವೆಯೇ ಇಸ್ರೇಲ್ ಮತ್ತು ಇರಾನ್ಗಳು ದಾಳಿಯನ್ನು ಮುಂದುವರಿಸುತ್ತವೆ. ಹಾಗೆಯೇ ಅಮೆರಿಕವು ಇರಾನ್ ಮೇಲೆ ದಾಳಿ ಮಾಡುವ ಸಂಭವ ಹೆಚ್ಚಾಗುತ್ತದೆ. ಒಂದು ವೇಳೆ ಅಮೆರಿಕ ಯುದ್ಧಕ್ಕೆ ಬಂದರೆ ಮೂರನೇ ಮಹಾಯುದ್ಧವೇ ಆರಂಭವಾದಂತೆ. ಹಾಗಾದರೆ ಭಾರತದ ನಿಲುವೇನು? ಭಾರತ ಮತ್ತು ಇಸ್ರೇಲ್ ಮಿತ್ರ ರಾಷ್ಟ್ರ. ಆದರೆ ಇರಾನ್ ಭಾರತಕ್ಕೆ ಶತ್ರು ರಾಷ್ಟ್ರವಲ್ಲ. ಇಲ್ಲಿ ಭಾರತ ಅಲಿಪ್ತ ನೀತಿಯನ್ನು ಅನುಸರಿಸುತ್ತಿದೆ. ಅಂದರೆ ಯಾವ ದೇಶಕ್ಕೂ ನೇರವಾಗಿ ಬೆಂಬಲವನ್ನು ಕೊಡುವುದಿಲ್ಲ, ಯಾವ ದೇಶದ ತಪ್ಪು ಸರಿಯನ್ನು ಹೇಳುವುದಿಲ್ಲ. ಭಾರತದ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಜೈ ಹಿಂದ್.